ಫ್ರೆಂಡ್ಸ್ ನೋಡ್ರಿ, ಇನ್ನು ಬೆಳಗ್ಗೆ ಬೆಳಗ್ಗೆನೆ ಮಾರ್ಕೆಟಿಗೆ ಬಂದಿನಿ ಇವತ್ತು. ಇನ್ನು ಮಾರ್ಕೆಟ್ ಒಳಗೆ ಯಾರು ಬಂದಿಲ್ಲ, ಸಿದ್ದಣ್ಣ ಮತ್ತು ಒಂದು ಸ್ವಲ್ಪ ಕಸ್ಟಮರ್ಸ್ ಬಂದಾರ. ಇನ್ನು ಟೈಮು ನೋಡ್ರಿ ಎಷ್ಟೈತಿ, 5:30. 5:30. ಇನ್ನು ನಾ 5 ಗಂಟೆಗೆ ಬಂದಿದ್ದೆ, ಆಗಲೇ 5:30 ಆಗಿತ್ತು ನೋಡ್ರಿ. ನೋಡೋಣ ತಡ್ರಿ, ಮಾಲ್ ಬಂದಮೇಲೆ ವಿಡಿಯೋ ಮಾಡ್ತೀನಿ. ಫ್ರೆಂಡ್ಸ್, ಸ್ಟಾರ್ಟಿಂಗ್ ಒಳ್ಳೆ ಮರಿನ ಸ್ಟಾರ್ಟ್ ಮಾಡೋದು ನೋಡ್ರಿ. ಒಂದು ಒಳ್ಳೆ ಮರಿ ಐತೆ, ನಾಲ್ಕಲ್ಲಿ ಈಗ ಬೀಳಿಸೋದು ಇದು ಮರಿ ನೋಡ್ರಿ ಹಂಗೈತಿ ಇದು. बहुत अच्छा बच्चा है, चार दांत लगा रहा है, बहुत अच्छा बच्चा है. ಸಿದ್ದಾ ಹಂಗ್ ಮಾಡ್ಬೇಡ, ಹಂಗ್ ಮಾಡ್ಬೇಡ, ಹಂಗ್ ಮಾಡ್ಬೇಡ. ಭಾರಿ ಚೆನ್ನಾಗಿ ನೋಡ್ರಿ. ಏ ಗೌಡ್ರಿ, ಎಷ್ಟು ರೀ ರೇಟ್ ಇದು? ವ್ಯಾಪಾರ ಎಷ್ಟು ಹೇಳತ್ತೀರಿ ಅದು? ವ್ಯಾಪಾರ ಎಷ್ಟು ಹೇಳತ್ತೀರಿ ಇದು? 38.5. ಇಲ್ಲೊಂದು ಐತೆ ನೋಡ್ರಿ. ಇದು ಎಂಟಲ್ಲಿ ಇದು. ಇದು ಎಷ್ಟು ರೀ? 42,000 ರೂಪಾಯಿ. ಭಾರಿ ಐತೆ ನೋಡ್ರಿ ಇದನ್ನು. ಹೆಂಗಿದೆ ನೋಡ್ರಿ ಇದ್ರ ದುಡ್ಡಿ. ಭಾರಿ ಚೆನ್ನಾಗಿ ನೋಡ್ರಿ ಇದನ್ನು. 42. ಇದು ಚೆನ್ನಾಗೈತೆ ನೋಡ್ರಿ, ಇದು ಭಾರಿ ಇಷ್ಟ ಆಯ್ತು. ಇದು ನಾಲ್ಕಲ್ಲು ಭಾರಿ ಚೆನ್ನಾಗೈತೆ. ಒಳ್ಳೊಳ್ಳೆ ಮರಿ ತಂದು ಕಣ ಆಡಿಸಿ ನೀನು. ನೋಡಕ್ ಬಚ್ಚ ಕಾಣಂಗೆ ಕಾಣ್ತಿ ಅಷ್ಟೇ ನೀನು. ಹೈಟ್ ಕಮ್ಮಿ ನೀನು.
ಹೈಟ್ ಜಾದ.
ಏ ಹಂಗೆ ಹೇಳಂಗಿಲ್ಲಪ್ಪ, ಹೈಟ್ ಕಮ್ಮಿ ಇದ್ದ ಜಾಸ್ತಿ ಅಂತ ಯೂಟ್ಯೂಬ್ ಒಳಗೆ. ನೋಡ್ರಿ, ಇವ್ನು ನೋಡಕ್ ಸಣ್ಣ ಹುಡುಗ ನೋಡ್ರಿ, ಸಣ್ಣ ಹುಡುಗ ನೋಡಕ್ಕೆ ಒಳ್ಳೊಳ್ಳೆ ಮರಿ ತಂದು ಆಡ್ಸಾನ ಕಣ ಒಳಗೆ ಸಿದ್ದು.
ಮಕ್ಕಳ ನೋಡಾಗ. ಎಷ್ಟು ಕೊಡೋ ಕೇಳಣ.
42,000 ರೂಪಾಯಿ. 42,000. ಎಂಟಲ್ಲಿ ಇರ್ಬೋದು ನೋಡ್ರಿ ಇದು. ಒಳಗಿರೋವೆಲ್ಲ ವ್ಯಾಪಾರ ಆಗಿದ್ ನೋಡ್ರಿ ಇವು.
ಏ ಕೊಡವ್ರಿ ವ್ಯಾಪಾರ ಏ ಮತ್ತೆ ಏನು ಮಾಡ್ತೀರಿ ಇಲ್ಲಿ ಹಾಕಿಲ್ಲ.
ಕೊಡೋ ಮತ್ತೆ ಒಳಗೆ ಕಟ್ಟಿರಲ್ರಿ. ಇದು ಎಷ್ಟು ಇದು?
ಇದು ನಾಲ್ಕಲ್ಲಣ್ಣ.
ನಾಲ್ಕಲ್ಲಿ ರೇಟ್ 45.
ಅಣ್ಣ 45. ಅದು 45 ಅಣ್ಣ, ಆರಲ್ಲ.
ಅದು 45 ಆರಲ್ಲಿ. ಇದು ನಾಲ್ಕಲ್ಲಿ ಒಳ್ಳೆ ಐತೆ ನೋಡ್ರಿ ಸೈಜ್.
ಇದು 48 ಅಣ್ಣ, ಎರಡಲ್ಲ.
ಎರಡಲ್ಲಿ 48 ಇದ್ರು ಬರಿ ಚೆನ್ನಾಗಿ.
ಇದು ಎಂಟಲ್ಲ ಅಣ್ಣ, ಅದು
ಎಂಟಲ್ಲಿ ಇದು ಎಷ್ಟು ರೀ?
65 ಅಣ್ಣ.
65.
ಇದು 246.
ಇದು 46, ಎರಡಲ್ಲ
ಎರಡಲ್ಲ.
ಎರಡಲ್ಲಿ 46. ಇದನ್ನು ಚೆನ್ನಾಗಿದೆ ನೋಡ್ರಿ. ಉಮೇಶ್ ಅಣ್ಣ ಎಷ್ಟು ಕೊಟ್ಟಿರಿ ಇವತ್ತು?
ಏ ಒಂದ ಒಂದು ಬಳಿಗೆ ಮಾಡಿ ನಾವು
ಇನ್ನು ಒಂದೊಂದು ಬೋಣಿಗೆ ಮಾಡ್ರ. ಅದನ್ನು ಬೋಡ ಬೋಡ ಒಳಗೂ ದೊಡ್ಡ ಸೈಜ್ ಹಾಕಾರ.
ಬೋಡ ಭಾರಿ ಗಟ್ಟಿ ಐತೆ ಅದು.
ಹೌದು, ಬೋಡ ಒಳಗೂ ದೊಡ್ಡ ಸೈಜ್ ಹಾಕಾರ ನೋಡ್ರಿ. ದೊಡ್ಡ ಸೈಜಿಂದ ಭಾರಿ ಹುಚ್ಚೈತಿ ಉಮೇಶ್ ಅಣ್ಣ.
ಸರಿ ತರ್ಬೇಕಣ್ಣ ಮರಿ.
ಹೌದು,
ಒಂದು ನಾಲ್ಕಲ್ಲ.
ಹಾಕಲ್ ರೇಟ್ ಇದೆ
58.
58. ಭಾರಿ ತೂಕ ಐತೆ ನೋಡ್ರಿ ಇದು. ಇನ್ನೂ ಭಾರಿ ತೂಕ ಐತೆ ನೋಡ್ರಿ ಮರಿ, ಭಾರಿ ಚೆನ್ನಾಗೈತೆ ಮರಿ. ಮರಿ ಬಂದವು, ಭಾರಿ ಚೆನ್ನಾಗಿ ಬಂದವು. ಅಶೋಣ ಮರಿ ಗುರಿ ಏನ್ರಿ ಇದು?
ಹ್ಞೂ ರೀ.
ಎಷ್ಟು ಇದೆ ರೇಟ್?
32.
32,000 ರೂಪಾಯಿ. ಚೆನ್ನಾಗಿ ನೋಡಿ ಇದನ್ನು.
ಚೆನ್ನಾಗಿದೆ ಗಡ್ಡಿ ಗಟ್ಟಿ ಜೊತೆಗೆ.
ಗಡ್ಡಿ ಚೆನ್ನಾಗಿ, ಗಡ್ಡಿ ಚೆನ್ನಾಗಿ. ಜಿ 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 ಇದು ಎಷ್ಟು ಐತೆ ಐತ್ರಿ? ಎರಡಲ್ರಿ ರೇಟ್? ರೇಟ್ 38. ಇದೂ ಚೆನ್ನಾಗಿದೆ ನೋಡಿ. ಹೈಟ್ ಮೀಡಿಯಮ್ ಇದ್ರು ಭಾರಿ ಚೆನ್ನಾಗಿದೆ ಮರಿ. ಗಡ್ಡಿ ಗಿಡ್ಡಿ ಚೆನ್ನಾಗೈತಿ. ನಿಮ್ದೇನ್ರಿ? ದುಗ್ಗತಿ ಹಿಡ್ದೇನಿಂದ ಚೆನ್ನಾಗಿದೆ. ಇದನ್ನು ನೋಡ್ರಿ, ಇದು ಮೌಳಿ ಗ್ರಾಸ್ ಹೆಂಗೈತೆ ಹೈಟ್. ಇಲ್ಲ ಐತೆ ನೋಡ್ರಿ ಕಡ್ಲ. ಇದು ಭಾರಿ ಚೆನ್ನಾಗೈತಿ. XXX ನೋಡ್ರಿ ಇದು ಮರಿ. ಕಾಲು ಹೆಂಗೆ ಹಾಕೊಂಡಿದೆ, ಈ ಕಡೆ ಒಂದು ಆ ಕಡೆ ಒಂದು.
ಏ ಬೇಡಪ್ಪ.
ಎಲ್ಲ ದೊಡ್ಡ ದೊಡ್ಡ ಮರಿ ಬಂದ ನೋಡ್ರಿ, ಭಾರಿ ತೂಕ ಇದಾವ. ನಿಮ್ಮ ಏನ್ರಿ ಇದು?
ಹ್ಞೂ ರೀ.
ಎಷ್ಟು ಇದು?
8 ಲಕ್ಷ.
ಎಂಟಲ್ ರೇಟ್ ರೀ?
ರೇಟ್ 55.
55. ಭಾರಿ ತೂಕ ಇದೆ ನೋಡ್ರಿ ಮರಿ ಇದು.
ನೋಡ್ರಿ ಎಲ್ಲ ಎಷ್ಟು ಎಷ್ಟು ದೊಡ್ಡ ಮರಿ ಇದಾವೆ ಇವು. ತೂಕ ಒಳಗೆ ಒಂದು 65-70 ಕೆಜಿ ಮಟ ಬರ್ತಾವ ನೋಡ್ರಿ ಇವು. ಮಟನ್ ಬರೀ ಮಟನ್ ಬರ್ತೈತೆ ನೋಡ್ರಿ. ಮಾರ್ಕೆಟ್ ಒಳಗೆ ಅದೇ ದೊಡ್ಡದು ನೋಡ್ರಿ ಕೆಂದ. ನಾ ಈಗ ಮರಿ ನೋಡೋದಲ್ಲ, ಅದೇ ಮರಿ ದೊಡ್ಡದು. ಒಂದು 65-70 ಕೆಜಿ ಮಟನ್ ಬರೋದು ಮರಿ ನೋಡ್ರಿ.
ಅದ.
ಏಣ ಇದು ಏನು ಮಾಡತ್ತಿರಲ್ಲ?
ಇದನ್ನ ಕಟ್ಗೇನಕನ.
ಕಾಲಿಗೆ ಕೈಗೆ
ಕೈಗ. ಕಟ್ಗೆಂತೇನ.
ಇಲ್ಲಪ್ಪ.
ಕಟ್ಟಸ್.
ಇದೆಷ್ಟಿದೆ?
48.
48.
ನಾಲ್ಕಲ್.
ನಾಲ್ಕಲ್ಲಿ 48. ಈ ಕಡೆ ಎಲ್ಲ ಕಟ್ವಾ ಇದಾವು. ಕರೆಯಪ್ಪರ ಬರೋರಲ್ಲಿ ಯಾಕೆ ಬಂದಿರಲ್ರಿ?
ಏನ್ ಮಾಡ್ರಿ, ಬರ್ಬೇಕಲ್ರಿ.
ಹಾಂ, ವ್ಯಾಪಾರ ಇಲ್ಲ ಅಂತ ಬಂದಿರಿ.
ಇಲ್ರಿ.
ಹಾಂ, ಮನೆಯೊಳಗೆ ಕೂತಂದು ಏನು ಮಾಡೋಣ ಅಂತ ಬಂದಿರಿ ಒಟ್ಟು ನೀವು.
ಹಾ, ಜಾತ್ರೆಗೆ ಹೋಗ್ಬೇಕ್ರಿ.
ಹಾಂ ಹಾಂ, ಹೌದೌದು.
ಇವನ್ ನಾಲ್ಕದ್ದು ಮಕ್ಳು.
ಇಲ್ಲಿ ಏನೋ ಖರ್ಚಿಗಾದ್ರೆ ಜಾತ್ರೆಗೆ ದುಡ್ಡು ಆಗ್ತಾವು.
ಒಯ್ಯ ನಾವು ಅವತ್ತು ಮಾರ್ಕೆಟ್ ಅಂತೇಳಿ ಅವನ
ಅವರು ಅವ್ರ ಅಣ್ಣಾರ ಬಂದಾರ.
ನೋಡ್ಬೇಡ. ಅವತ್ತು ನೋಡ, ಎಲ್ಲಾರು ಮರಿಗಳು ನಾನೇ ಯಾರು ಹಾಕೊಂಡು ಹೋಗೋಣ ಅಂತ.
ಕೇಳೋಣ ಎಷ್ಟಿದೆ? ಲೋಹಿದಿಂದ. ಲೋಹಿತ ಲೋಹಿತ ಇದು ಚೆನ್ನಾಗಿದೆ ನೋಡ್ರಿ ಮರಿ. ಎರಡಲ್ಲ ಅಣ್ಣ ಇದು ಮರಿ ಗುರಿ ಮೇಸ್ತ್ರಿ ಎರಡಲ್ಲ ನಾಲ್ಕು?
ಕಸ ತಿನ್ನೋದಕ್ಕಿಂತ ತುಸ ತಿನ್ನೋದು ಕಾಣುತ್ತೆ. ಹ್ಞೂ, ಎರಡಲ್ರಿ.
ರೇಟ್
ಇದಕ್ಕೆ 38 ಹೇಳ್ತಾನೆ ರೀ.
38,000 ರೂಪಾಯಿ. ಯಾಕೆ ಅಡ್ಡ ಬರತ್ತೀರಿ ಯಜಮಾನ್ರಿ?
ಹೇಳ.
ಹಾಂ, ಆರಾಮಿದ್ರಿ?
ಹ್ಞೂ ರೀ.
ಆರಾಮ್ ನೋಡ್ರಿ. ಎಲ್ಲ ಮರಿ ಇವತ್ತು, ಎಲ್ಲ ಮರಿ XXX ಇದಾವ ಇವತ್ತು.
ಏನ್ ಹೇಳಿದಪ್ಪ ಇದು?
36,
36 ನಿಗದಿ ಕೊಡೋದ
ಎರಡಲ್ಲ. ಬರೋಲ್ಲ, ಕೇಳು.
25,000 ತಗೊಂಡ್ ಕೊಡೋಣ.
ಕೇಳ್ಬೋದು.
25,000 ರೂಪಾಯಿಗಳದಾರ ನೋಡ್ರಿ.
ಹಾ,
ಚೆನ್ನಾಗೈತಿ.
ನಾವು ನಿಮ್ಮ ಹತ್ರ ನೀ ನಮಗೆ ಒಟ್ಟಿಗೆ ಅಣ್ಣ
ಬಿರಣ ಎಷ್ಟಿದೆ ರೇಟ್?
ಇದು ಅಂತ ತಿಳ್ಕ ನೀನು.
ಅದಕ್ಕಣ್ಣ 34 ಅದ.
34, ನಾಲ್ಕಲ್ಲ ಎಳಕ.
ನಾಲ್ಕಲ್ಲ, ಎರಡಕ್ಕ.
ಮತ್ತೇನ್ರಿ ಯಜಮಾನ್ರೆ
35,000 ಕೊಡೋಣ.
ಎಲ್ಲ ಹೇಳ್ಬೇಕು.
35,000 ಕೊಡೋಣ ಇದಕ್ಕೆ.
ಎಷ್ಟಿದೆ?
ಇದಕ್ಕಣ್ಣ 32 ರೀ.
32.5. ದುಗ್ಗತಿ ಆಂಜನೇಯ. ಈಗ ಮರಿತ್ ಕೊಂಚ ಚೆನ್ನಾಗಿದೆ ನೋಡ್ರಿ.
ಮಜಾ ಆಕತ್ತ ಅದು. ನಾನ್ ನಮ್ಮ ಹುಡುಗ ಹಂಗ ಬಿಡು.
ಮೊಗಾಂಬ ಕ್ಯಾಮ್ರಾ ನೋಡೋಗ್ತಾರ ನೋಡ್ರಿ ನಿಂತ್ಕೊಳಲ್ಲ ಈಗ. ಮೊನ್ನೆ ಅವ್ರ ಅಪ್ಪಾಜಿ ಬೈದಿದ್ ವಿಡಿಯೋ ಮಾಡಿದ್ರ, ಅಣ್ಣ ಯಾಕೆ ಮಾಡಿದೆ ಅಣ್ಣ ಎಲ್ಲ ನೋಡಲ್ಲ ಲಗಾತಾರ ಅಂತಾರ.
ರೊಕ್ಕ ಮುಡ್ಕೆ ಸುಮ್ಮ ಕೊಟ್ಟು ರೊಕ್ಕ ಮುಡ್ಕೆ ಹಂಗ ಕಮ್ಮಿ ಕೊಟ್ಟತ್ತು ಆ ಹುಡುಗ ಕೇಳಿದ್ದ.
ವಾಲೇಕುಮ್ ಕೋಸ ಗುಂಜಿ. ಮಾರ್ಕೆಟ್ ಎಷ್ಟು ರಶ್ ಇದೆ ನೋಡ್ರಿ. ಇಲ್ಲೊಂದು ಜೋಳ ಮರಿ ತಂದ ನೋಡ್ರಿ, ಚೆನ್ನಾಗೈತೆ ಕಡ್ಲ. ಎಷ್ಟಕ್ಕೆ ತಂದ್ರ ಅಣ್ಣ ಇದು? 11.5. ಯಾವ ಊರ್ರಿ?
ಹೊಳಲ್ಕೆರೆ.
ಹೊಳಲ್ಕೆರೆ ಒಂದ ನೋಡ್ರಿ ಇವ್ರು. ಕ್ಯಾ ನಾಮ್?
ವಸೀಂ ಅಕ್ರಮ್.
Waseem Akram. Babu Waseem Akram. White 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 white. ಎಷ್ಟು ರಜೆ ಇದೆ ವೈಟ್? 22,000. ಎರಡಲ್ಲ ಮರಿ ಕುರಿ. ಮಿಸ್ಟರ್ ರವಿ ಏನಂತೀರಿ? ಆರಾಮ್ ನೋಡ್ರಿ. ಈ ಮರಿ ಕುರಿ ಇದ್ರೆ ತಗೋದೈತೆ, ಎರಡಲ್ಲಿ ಹೋಗಿತ್ತು ನೋಡ್ರಿ. ಇದು ಎಷ್ಟು ರೇಟ್ ಇದೆ? ರೇಟ್ 28,000 ರೂಪಾಯಿ. ಚೆನ್ನಾಗೈತೆ. ಇದೆಷ್ಟು? 28 28. ಮಿಸ್ಟರ್ ಪಪ್ಪು ಪೈಲ್ವಾನ್ ನಸೀರ ಹವಾ ಗುಸ್ತಿದಾಗ ನಿಚೇಸಿ ಅವು ಸೇಲ್ ಹವಾ ಗುಸ್ತಿದಾಗ ನಿಂತಿದೆ. ಮಾರ್ಕೆಟ್ಗೆ ಬಂದ್ಮೇಲೆ ಹಿಡಿಬೇಕಪ್ಪ, ಹಿಡಿಬೇಡ ಅಂತೆಲ್ಲ. ಮರಿ ಕುರಿ ಇದು ಎಷ್ಟಿದೆ? ಮರಿ ಕುರಿ ಎಷ್ಟಿದೆ? 35. ಚೆನ್ನಾಗಿದೆ ನೋಡ್ರಿ ಮರಿ ಕುರಿ, ಭಾಳ ಚೆನ್ನಾಗಿದೆ. ಗಿಡ್ಡ ವಿಲೇಯ್ತಿ ಇದ್ದಂಗೆ ಇದ್ದಿದ್ದು ಮಕ್ರಿ. ಇದು ಬಾರಿ ಐತ್ ನೋಡ್ರಿ. ನಿಮ್ದ
ಏನ್ ಹೇಳಿದ್ರಿಪ್ಪ?
48. ಆರಲ್ಲ ಆರಲ್ಲಿ ಭಾರಿ ದೊಡ್ಡ ಸಿಗುತ್ತೆ ನೋಡ್ರಿ. ಇನ್ನೊಂದ್ ಎರಡು ಮರಿ, ಇದು ಒಂದ್ ಮರಿ, ಇದು ಒಂದ್ ಭಾರಿ ಐತ್ ನೋಡ್ರಿ.
ಚಂದ್ರಣ್ಣ ಇನ್ನೊಂದು ಬರ ಇದೆ ಮುದೋಳಿಂದ, ಅದರಿಂದ ತೂಕ ಐತಿ.
ನಾನೇ 30,000 ಲಾಸ್ಟ್.
ನಿಮಗೆ ಫೋನ್ ಮಾಡ, ಜಾಫ್ರಣ್ಣ ಮಾಡ. ಈ ಕೆಲಸ ಮಾಡಿದ್ರೇನು ಒಬ್ರೇ ಅವ್ರು ಜಾಫ್ರಣ್ಣ ಬಿಟ್ಟು ಬಂದು ಒಯ್ತೀರಿ?
ಏ ಇಲ್ಲಣ್ಣ, ಅವ್ರು ಮಾಡಿದ್ರಷ್ಟು ಇಲ್ಲೇ ಅದ ಅರ್ಧಿ.
ಇಲ್ಲ, ಏ ಇಬ್ರು ಕಿಸಿಂಗ್ ಮಾಡತಾರ ಅಲ್ಲಿ, ಇಬ್ರು ಕಿಸ್ ಮಾಡತಾರ ಅವ್ರು. ಇದೊಂದು ಭಾರಿ ದೊಡ್ಡ ನೋಡಿ, ಚೆನ್ನಾಗೈತೆ. ಕಂಬ ಕಂಬ ಕ್ರ್ಯಾಕ್ ಐತಿ.
ಸಾವುಕಾರ ಮಾರ್ಕ್ಯಂತ ಮಾರ್ಲಿ, ಅದಕ್ಕೇನೈತಿ. ಏ ನಾನು ಹೆಂಗಂದ್ರೆ ಕೇಳಿಸ್ಕೊಳ್ಳಲ್ಲ ವ್ಯಾಪಾರ. ಈಗ ನಿಂದ ರೇಟ ನಂದ ರೇಟ.
ಕೆತ್ತ ರೇಟ್ ಬಾಯ್ 45. ಸೇಲ್ ಹವಾ ಗುಸ್ತಿದೆ ಚಡ್ಡಿ ಬೆಲ್ನಾಗ ಅದು
ಬರ್ರಿ
ಕ್ಯಾದದ ಆರಾಮ್ಗೆದ ಮರಿ ಗುರಿನ
ಎರಡಲ್ಲಿ ಒಂದಲ್ಲಿ ಆಗೈತಿ ನೋಡಿ.
ಯಾವಾಗ ತಂದ್ರ ಅಂತವ್ ತರ್ತೀವಿ ನೋಡು. ಒಂದ್ ಹಲ್ಲು ಹೋಗೈತಿ, ಗ್ಯಾಪ್ ಮಾಡೈತಿ.
ಏನ್ ಮಾಡಂಗೈತಪ್ಪ?
ಮರಿ ಚೆನ್ನಾಗಿ ತರ್ತೀನಿ ನೀನು.
ಮರಿ ಹೆಂಗೈತಿ?
ಮರಿ ಚೆನ್ನಾಗಿ, ಮರಿ ಬಾರಿ ಚೆನ್ನಾಗಿ. ಎಷ್ಟಿದೆ?
36 ಹೇಳಿದೆ.
36. ಮರಿ ಚೆನ್ನಾಗಿ ತರ್ತಾನ್ರಿ. ಏನಪ್ಪ ಅಂದ್ರೆ ಗ್ಯಾಪ್ ಮಾಡೈತಿ, ಹಲ್ಲು ಹೋಗೈತಿ, ಈಗ ಬಳತೈತಿ, 15,000 ಬೆಳೆಸಿದ್ದೆ ಅದು ಹೇಳ್ತಾನೆ. ಮರಿ ಚೆನ್ನಾಗಿ ನೋಡ್ರಿ ಇದು.
ಕೊಡೋದೇಳ ಅವನು
ಎರಡಲ್ಲಿ 48. ಮರಿ ಚೆನ್ನಾಗಿ ನೋಡ್ರಿ ಇದು.
ಎರಡಲ್ಲ 1.5 ತಿಂಗಳಾಯ್ತು.
30ರೊಳಗೆ ಇರ್ತದೆ.
ಒಡೆ ಕರೆದು ಕೊಡು ಅಂತ ಹೇಳ ನಾವು ಲಾಸ್ಟಿಗೆ ಗೊತ್ತಾಗ್ತದೆ.
ಅವನೇನ್ ತಿನ್ಬೇಕು? ನಿಮಗ್ ಗೊತ್ತೈತಿ, ನೀವೇನ್ ದಂಧೆಗಾರ ಮತ್ತೆ ಅವನೇನ್ ತಿನ್ಬೇಕು? ನೀನೇ ಹೇಳ್ಕೊಟ್ಬಿಡು, ನಾವಂತ ಹೇಳೋದ್ ಬೇಡ.
ನೋಡೈತಲ್ಲ ಮರಿ
ಏ ಹಂಗ ವ್ಯಾಪಾರ ನಡೆಯೋದಿಲ್ಲ, ಅವನು ಉಣ್ಬೇಕು.
ದೊಡ್ಡ ತಂದ, ದೊಡ್ಡ ತಂದ ಎರಡಲ್ಲ ಮನೆ ಹತ್ರ ತಂದ ನಾನು ದೊಡ್ಡ
42,000 ಅದ ನೋಡ್ರಿ ಎರಡಲ್ಲಿ.
ಅಲ್ಲ ನಾವ್ ಹೇಳಿದೇವಿ.
ಗೋಡನ್ ಕಟ್ಟಕೈತಲ್ಲ
ಇಲ್ಲಿ ಐತಿ ಅಂದ್ ಮಂದಿ ತಡ್ರಿ, ಇಲ್ಲಿ ತೋರಿಸ್ತೀನಿ. ಇಲ್ಲಿ ಐತಿ ಎರಡಲ್ಲಿ ಹಿಂಗೆ ಐತಿ ನೋಡ್ರಿ. ಇವತ್ತು ಹೋಗಿ ವಿಡಿಯೋ ನೋಡು, ಬಾಯ್ ತೆಗ್ದಿದ್ ನೀನು.
ನಾಲ್ಕಲ್ಲಿ ಯಾರು
ನಾಲ್ಕಲ್ಲಿ ಐತಿ ನೋಡ್ರಿ. 35,000 ರೂಪಾಯಿ ಹೇಳದಾರ. ನಿಜ ಐತ್ಲಿ.
ಜವಾರಿ ನಾಯಕಂದ್ರ ಬಾಲ ಇಷ್ಟ ಐತದ.
ಒಂಟು ಎರಡು ಮರ ಸಾಕಾರ.
ಆ ದಾವಣಗೆರೆಗೆ ಆಟೋ ಬಾಡಿಗೆ ಆಗ್ತದೆ ಅಂತೇಳಿ ಇಲ್ಲಿ ನೋಡ್ರಿ, ಇಲ್ಲಿ ಟೈಲರಿಗೆ ಹೇಳಿ ಅವರೇ ಬ್ಯಾಗ್ ಹೊಲ್ಸ್ಕೊಂಡಾರ ನೋಡ್ರಿ. ಆ ಆಟೋಗೆ ಬಾಡಿಗೆ ಆಗ್ತೈತೆ, ಒಂದು 500 ರೂಪಾಯಿ ಬಾಡಿಗೆ ಕೊಡ್ಬೇಕಂತೇಳಿ ಎರಡೆರಡು ಮರಿ ಇಲ್ಲಿ ನೋಡ್ರಿ, ಅಲ್ಲೊಂದು ಇಲ್ಲೊಂದು ಆ ಕಡೆ ಒಂದು ಎರಡು. ಪ್ರವೀಣ ನೋಡ್ರಿ, ಓಡು ಓಡು.
ಸರಿ, ಒಂದು 80 ಚಿಲ್ಲರೆ ಬಿದ್ದಂಗೆ ಆತೋಣ.
80 ಚಿಲ್ಲರ ಭಾರಿ ಚೆನ್ನಾಗಿದಾವಲ್ರಿ. ಎಷ್ಟೆಷ್ಟು ಒಂದೊಂದು ರೀ?
ಒಂದೊಂದು ಮರಿ 13.5,
13.5,
13.5 ಅಲ್ಲ, 13 14 ಬಿದ್ದು ಹಂಗದ ಒಂದೊಂದು ಮರಿ.
13.5 ಇಲ್ರಿ, 13-14 ಸಾವಿರ ರೂಪಾಯಿ ಒಂದು ಮರಿ ತಂದ್ರೆ ಮರಿ ಭಾಳ ದೊಡ್ಡ ಸೈಜ್ ನೋಡ್ರಿ, ಭಾಳ ಚೆನ್ನಾಗಿದೆ ಮರಿ, ದೊಡ್ಡ ಸೈಜ್ ಚೆನ್ನಾಗಿದೆ ನೋಡ್ರಿ. ದೊಡ್ಡ ಸೈಜ್ ಮರಿ ಹುಡುಕ್ರೆ ಮರಿ ಒಂದು 4 ಕಾಸು ಜಾಸ್ತಿ ಆದರೂ ಮರಿ ಸೈಜ್ ಇರ್ಬೇಕು, ಲೆಂತ್ ಇರ್ಬೇಕು. ಏನ್ ರೇಟ್ ರೀ ಇದಾವ್ರಿ ಯಜಮಾನ್ರೆ? ಇದೇನ್ ರೇಟ್ ರೀ? ಇದೇನ್ ರೇಟ್ ರೀ? 21.5. ಇದೂ ಅಷ್ಟೇ 21.5. ಇದು ಎರಡು ಮರಿ ಚೆನ್ನಾಗಿದೆ ನೋಡ್ರಿ. ದೋ ಬಚ್ಚೆ ಅಚ್ಚೆ ಅದಕ್ಕೂ 21,500 ಬರ್ತಾರೆ. ಅಚ್ಚಾ, ದೋ ಬಚ್ಚೆ ಬಚ್ಚೆ.
ಅಲ್ಲೇ 8.5 10.5 ಅನ್ನತ್ತಾರ.
ಏನ್ ರೇಟ್ ರೀ ಇವು?
ಸಾವ್ಕಾರ 7,500 ರೀ.
7.5. ಹೆಂಗ್ ಕೇಳತ್ತಾರ ಅವ್ರು?
ಅವರು ಏನ್ರಿ ರೇಟ್ ಏನ್ರಿ ಕೇಳಿದ್ರಿ? ಕೇಳಿಲ್ಲ, ಇನ್ನೂ ಕೇಳಿಲ್ರಿ ಅವರು.
7.5. ಇನ್ನೂ ಅವ್ರು ಕೇಳಿಲ್ಲ.
ನಮ್ಮವ್ರಿ.
ಆ ಜಾಲ 14 ಊರಿ ಹೇಳದ ನೋಡ್ರಿ, ಚೆನ್ನಾಗಿದೆ ಮರಿ ಅದು. 14.
ಯಾವ್ದ?
ಏರಿ ಸರ್.
ಕ್ಯೂ ಪಾಲ್ಕೋ?
हाँ, पाले थे सर।
ಕ್ಯಾ ರೇಟ್ ಗದ?
10,000 बोल रही है।
ಹ್ಮ್
6, 6.5।
ಅಜಯ್ ಅಜಯ್ ಕೇಳದ ಅಂತಡ್ರಿ. ಓದ್ ಮರಿ ಕೇಳ್ತಾ ನೋಡ್ರಿ ಈಗ, ಬಾಯ್ ಬಂದಂಗ ಬಾಯ್ ಬಂದಂಗ ಕೇಳ್ತಾ ನೋಡ್ರಿ ಈಗ ಅಜಯ್.
6,000 पूछ रहा, 6,250 से। यूट्यूबर हूँ।
ಕ್ಯಾ ರೇಟ್ ಬೋಲ್ರಿ ಅವನು? ಇನ್ನೂ ಕ್ಯಾ ರೇಟ ಮೂರ್ರಿ?
10,000 10,000 बोल रहे हैं।
10,000, 10,000 ರೂಪಾಯಿ ಹೇಳದಾನೆ ಅಜಯ್. ಎಷ್ಟು ಕೇಳದಿ ಅಜಯ್ ನೀನೆ?
6,250।
ಅಕ್ಕ, ನೀವು ಮೇಸಿದ್ದ ಇವು?
मुख्तार
ಅಕ್ಕನೇ ಮೇಸ್ ತಂದಾರ ನೋಡ್ರಿ.
मुख्तार बकरे पालने छेड़ा।
ಫಾರಂ ಐತಾ? ಫಾರಂ ಐತಿ? ಇಲ್ಲ, ಹಂಗೆ ಮನೆ ಮುಂದೆ ಸಾಕಿರಿ.